ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಕ್ಕಿ ಜ್ವರದ ಬಗ್ಗೆ ತಿಳಿದುಕೊಳ್ಳೋಣ. ಹಕ್ಕಿ ಜ್ವರ ಅಥವಾ ಕೋಳಿ ಶೀತಜ್ವರ ರೋಗವು ಸಾಂಕ್ರಾಮಿಕ ರೋಗವಾಗಿದ್ದು ಇನ್ಫ್ಲುಯೆನ್ಸಾ ವೈರಾಣುವಿನಿಂದ ಉಂಟಾಗುತ್ತದೆ. ಹಕ್ಕಿ ಜ್ವರವು ಸಾಮಾನ್ಯವಾಗಿ ವಿವಿಧ ಪ್ರಭೇದದ ಕೋಳಿಗಳಾದ ಟರ್ಕಿ ಕೋಳಿ, ಬಾತುಕೋಳಿ, ಮಾಂಸದ ಮತ್ತು ಮೊಟ್ಟೆ ಕೋಳಿ, ಗಿನಿ ಕೋಳಿ ಮುಂತಾದ ಪಕ್ಷಿಗಳಲ್ಲಿ ಹಾಗೂ ವಿವಿಧ ಪ್ರಾಣಿಗಳಾದ ಹಂದಿ, ಮಿಂಕ, ಕೋತಿ, ಮನುಷ್ಯರು, ಸೀಲ್ ಮತ್ತು ಸಮುದ್ರದ ತಿಮಿಂಗಲಗಳಲ್ಲಿ ವರದಿಯಾಗಿರುತ್ತದೆ. ಈಗ ಹಕ್ಕಿ ಜ್ವರವು ಹೇಗೆ ಹರಡುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಕ್ಕಿ ಜ್ವರದಿಂದ ಮೃತಪಟ್ಟ ಪಕ್ಷಿಗಳ ಸಂಪರ್ಕದಿಂದ, ರೋಗಪೀಡಿತ ಹಕ್ಕಿಯ ಮಲ, ಹಿಕ್ಕೆ, ಗೊಣ್ಣೆ ಇತ್ಯಾದಿ ಮೂಲಗಳಿಂದ ಇತರೆ ಆರೋಗ್ಯವಂತ ಪಕ್ಷಿಗಳಲ್ಲಿ ಬರುತ್ತದೆ. ರೋಗಪೀಡಿತ ಕೋಳಿ ಮಾಂಸ, ಮೊಟ್ಟೆ, ರೋಗಪೀಡಿತ ಸಾಕುಕೋಳಿಗಳು ವಾಸಿಸಲ್ಪಟ್ಟ ಕೋಳಿಗೂಡು, ಪಂಜರ, ರೋಗಪೀಡಿತ ಕೋಳಿಗಳ ಸಂಪರ್ಕಕ್ಕೆ ಬಂದ ಆಹಾರ, ನೀರಿನ ಪರಿಕರಗಳು, ಸಾಗಣೆ ವಸ್ತುಗಳು ಮತ್ತು ವಾಹನಗಳು, ಆಹಾರ ಸಂಗ್ರಹಿಸಲ್ಪಟ್ಟ ವಸ್ತುಗಳು, ಜೈವಿಕ ರಕ್ಷಣೆ ಇಲ್ಲದ ಕೋಳಿ ಫಾರಂಗಳು, ಫಾರಂಗಳಲ್ಲಿ ಕೆಲಸಗಾರರ ಬಟ್ಟೆಗಳು ಮುಂತಾದವುಗಳಿಂದ ಹಕ್ಕಿ ಜ್ವರ ಹರಡುತ್ತದೆ. ರೋಗಪೀಡಿತ ಪ್ರದೇಶದಿಂದ ವಲಸೆ ಬರುವ ಪಕ್ಷಿಗಳು ರೋಗವನ್ನು ಹರಡುತ್ತವೆ. ರೋಗಪೀಡಿತ ಪಕ್ಷಿಗಳ ಮಾಂಸ ಮತ್ತು ಮೊಟ್ಟೆಯನ್ನು ಸರಿಯಾಗಿ ಬೇಯಿಸದೆ ತಿನ್ನುವುದರಿಂದಲೂ ಹಕ್ಕಿ ಜ್ವರ ಹರಡುತ್ತದೆ. ಪಕ್ಷಿಗಳಲ್ಲಿ ಹಕ್ಕಿ ಜ್ವರದ ಗುಣಲಕ್ಷಣಗಳೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ರೋಗಪೀಡಿತ ಕೋಳಿಗಳಲ್ಲಿ ಆಹಾರ, ನೀರು ಸೇವನೆ ಕಡಿಮೆಯಾಗುವುದು, ಕೆಮ್ಮು, ಸೀನು, ಗೊರಗೊರ ಶಬ್ದ ಮಾಡುವುದು, ಕಣ್ಣು, ಮೂಗಿನಲ್ಲಿ ನೀರು ಸ್ರವಿಸುವುದು, ತಲೆ, ಕಾಲು, ಪುಕ್ಕಗಳಿಲ್ಲದ ಜಾಗಗಳಲ್ಲಿ ಕೆಂಪಾದ ಊತವಾಗುವುದು, ಮುದುರಿಕೊಳ್ಳುವುದು, ಹರಡಿಕೊಂಡ ರೆಕ್ಕೆ ಪುಕ್ಕ, ಅತಿಯಾದ ಭೇದಿ ಮತ್ತು ನರರೋಗದ ಲಕ್ಷಣಗಳು, ಆಹಾರ, ನೀರಿನ ಸೇವನೆ ಇಲ್ಲದೆ ನಿತ್ರಾಣಗೊಂಡು ಕೆಲವು ಗಂಟೆಗಳಿಂದ 2-3 ದಿನಗಳ ಅವಧಿಯಲ್ಲಿ ಸಾವನ್ನಪ್ಪುತ್ತವೆ. ಈಗ ಹಕ್ಕಿ ಜ್ವರದ ನಿವಾರಣೆ, ನಿಯಂತ್ರಣೆ ಮತ್ತು ಮುನ್ನೆಚ್ಚರಿಕೆಯ ಕ್ರಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಸಹಜ ಕೋಳಿಗಳ ಸಾವು ಉಂಟಾದರೆ ಗಾಬರಿಯಾಗದೆ ಮತ್ತು ಹಕ್ಕಿ ಜ್ವರ ಬಂದಿದೆ ಎಂಬ ನಿರ್ಣಯಕ್ಕೆ ಬಾರದೆ ಸಮೀಪದ ಪಶುವೈದ್ಯರ ಮತ್ತು ಪ್ರಯೋಗಾಲಯದ ಸಹಾಯ ಪಡೆಯಬೇಕು. ಕಾಡು ಹಕ್ಕಿ ಅಥವಾ ವಲಸೆ ಹಕ್ಕಿಗಳು ಸಾಕುಕೋಳಿ ಮತ್ತು ಕೋಳಿ ಫಾರ್ಮ್ನ ಸಂಪರ್ಕಕ್ಕೆ ಬರದಂತೆ ನಿಗಾವಹಿಸಬೇಕು.
ಕೆರೆ, ಕಟ್ಟೆ, ನೀರಿನ ತೊರೆ, ನದಿ ಮತ್ತು ಇತರೆ ನೀರಿನ ಜಾಗಕ್ಕೆ ವಲಸೆ ಬರುವ ಮತ್ತು ಅಲ್ಲಿಯೇ ವಾಸಿಸುವ ಹಕ್ಕಿ ಪಕ್ಷಿಗಳು ಅಸಹಜವಾಗಿ ಸತ್ತರೆ ತಕ್ಷಣವೇ ಪಶುವೈದ್ಯಕೀಯ ಇಲಾಖೆಯ ಗಮನಕ್ಕೆ ತರಬೇಕು. ಹಂದಿ ಸಾಕಾಣಿಕೆ, ಕೋಳಿ, ಬಾತು, ಗೀಜಗ, ಟರ್ಕಿ ಕೋಳಿಗಳ ಸಾಕಾಣಿಕೆಯನ್ನು ಒಂದೇ ಪ್ರದೇಶದಲ್ಲಿ ಮಾಡಬಾರದು. ಕೋಳಿ ಸಾಕುವ ಪ್ರದೇಶ, ಫಾರ್ಮ್ಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಕೋಳಿ ಮಾಂಸ ಮತ್ತು ಮೊಟ್ಟೆಯನ್ನು ಸರಿಯಾಗಿ ಬೇಯಿಸುವುದು ಮತ್ತು ನೀರಿನ ಉಷ್ಣತೆಯು 70 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿದ್ದಲ್ಲಿ ಹಕ್ಕಿ ಜ್ವರದ ವೈರಾಣುವು ಕೊಲ್ಲಲ್ಪಡುತ್ತದೆ. ಸತ್ತ ಮತ್ತು ರೋಗಪೀಡಿತ ಕೋಳಿಗಳನ್ನು ಮುಟ್ಟುವ ಮೊದಲು ಪಿಪಿಇ ಕೋಟ್ ತೊಡುವುದು ಮತ್ತು ನಂತರ ಸಾಬೂನಿನಿಂದ ಸರಿಯಾಗಿ ಕೈ ತೊಳೆದುಕೊಳ್ಳಬೇಕು. ಕೋಳಿ ಫಾರಂಗಳಲ್ಲಿ ಅಗತ್ಯ ಜೈವಿಕ ಭದ್ರತೆಯನ್ನು ಅಳವಡಿಸಿಕೊಳ್ಳಬೇಕು. ಹಕ್ಕಿ ಜ್ವರ ಕಂಡುಬಂದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಮರೋಪಾದಿಯಲ್ಲಿ ಈ ರೋಗದ ನಿಯಂತ್ರಣ ಮತ್ತು ನಿರ್ಮೂಲನೆಯನ್ನು ಭಾರತ ಸರ್ಕಾರದ ಕ್ರಿಯಾಯೋಜನೆಯ ಮಾರ್ಗಸೂಚಿಯಂತೆ ಕೈಗೊಳ್ಳುತ್ತವೆ. ಹಕ್ಕಿ ಜ್ವರ ಕಂಡುಬಂದ ಪ್ರದೇಶದಿಂದ ಯಾವುದೇ ಕೋಳಿಗಳ ಉತ್ಪನ್ನವಾಗಲಿ, ಪರಿಕರಗಳಾಗಲಿ, ಜೀವಂತ ಕೋಳಿಗಳ ಸಾಕಾಣಿಕೆಯನ್ನು ನಿರ್ಬಂಧಿಸಲಾಗುತ್ತದೆ. ಹಕ್ಕಿ ಜ್ವರ ಪೀಡಿತ ಪ್ರದೇಶಕ್ಕೆ ತಕ್ಷಣವೇ ಪಶುವೈದ್ಯಕೀಯ ಆರೋಗ್ಯ ಇಲಾಖೆ, ಅರಣ್ಯ ಮತ್ತು ಪರಿಸರ ಇಲಾಖೆಯ ಅಧಿಕಾರಿಗಳ ತಂಡವನ್ನು ರವಾನಿಸಿ ರೋಗ ಹರಡುವಿಕೆಯನ್ನು ತಡೆಗಟ್ಟಲು ಕ್ರಮವಹಿಸಲಾಗುವುದು. ಹಕ್ಕಿ ಜ್ವರ ನಿರ್ಧಾರಗೊಂಡ ಪ್ರದೇಶದ ರೈತರು, ಕೋಳಿ ಸಾಕಾಣಿಕೆದಾರರು ಮತ್ತು ಇತರೆ ಜನರು ಯಾವುದೇ ಕಾರಣಕ್ಕೂ ಸತ್ತ ಕೋಳಿಗಳನ್ನು ಮುಟ್ಟುವುದಾಗಲಿ, ಬಿಸಾಡುವುದಾಗಲಿ, ತಿನ್ನುವುದಾಗಲಿ ಮಾಡದೆ ಪಶುವೈದ್ಯರ ಸಲಹೆಯನ್ನು ಪಾಲಿಸಬೇಕು. ಹಕ್ಕಿ ಜ್ವರ ಹರಡದಂತೆ ಸೂಕ್ತ ಕಣ್ಗಾವಲು ಕಾರ್ಯಕ್ರಮವನ್ನು ಜಾರಿಗೊಳಿಸಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಮೂಲ್ಯ ಸಲಹೆ ಮತ್ತು ಸೂಚನೆಗಳನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.